ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು taluka panchayat ಕಾರ್ಯಾಲಯದ ಸಭಾಭವನದಲ್ಲಿ ಇಂಡಿಯಲ್ಲಿ we are W ಮತ್ತು you are ಡಬ್ಲ್ಯೂಗಳ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಸಭೆಯಲ್ಲಿ taluka panchayat ಸಹಾಯಕ ನಿರ್ದೇಶಕರು ಪ್ರಕಾಶ್ ರಾಠೋಡ್ ಸರ್ ಮತ್ತು ಮುರುಗೇಶ್ ನಾರಾಯಣಪುರ್ ವ್ಯವಸ್ಥಾಪಕರು ಮತ್ತು ಸಿ ಡಿ ಪಿ ಒ ಇಲಾಖೆಯ ಸಿಬ್ಬಂದಿ ಸುಧಾಕರ್ ಸರ್ ಮತ್ತು ಮೂವತ್ತೆಂಟು ಗ್ರಾಮ ಪಂಚಾಯಿತಿ we are W ಮತ್ತು ಇಬ್ಬರು ಪಟ್ಟಣ ಪಂಚಾಯಿತಿ you are ಡಬ್ಲ್ಯೂಗಳು ಹಾಜರಿದ್ದರು. ಸಭೆಯಲ್ಲಿ taluka panchayat M R W Shri Parashuram ಭೋಸ್ಲೆರವರು ನಮ್ಮ ಪ್ರತಿ we are ಡಬ್ಲ್ಯೂಗಳು ಮತ್ತು you are ಡಬ್ಲ್ಯೂಗಳಿಗೆ ತಮ್ಮ ಗ್ರಾಮ ಪಂಚಾಯಿತಿ ಮಟ್ಟದ ವಿವಿಧ ಯೋಜನೆಗಳ ಅನುಷ್ಠಾನ ಆ, ಮಾಡಿದರ ಮಾಡಿದರ ಬಗ್ಗೆ ಮಾಹಿತಿ ಪಡೆದುಕೊಂಡರು ಮತ್ತು ಹೊಸದಾಗಿ ಯೋಜನೆಗಳ ಬಗ್ಗೆ ಮಾಹಿತಿ ಹೇಳಿದರು. ಮತ್ತು ಚಂದ್ರಕಾಂತ್ ಸೋರೆಗಾಂವ್ we are W ಕಾರ್ಯಕ್ರಮ ನಿರೂಪಣೆ ಮತ್ತು ವಂದನಾರ್ಪಣೆ ಮಾಡಿದರು. ಈ ಒಂದು ವರದಿಯನ್ನು Parashuram D Bhosle, M R W, taluka panchayat ಇಂಡಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.